ಕಾಟೇರನಾಗಿ ಕಣಕ್ಕಿಳಿದ ದಾಸ, ಉಘೇ ಉಘೇ ಎಂದಿತ್ತಲ್ಲ ಭಕ್ತ ಬಳಗ. ರೈತರ ಪರವಾಗಿ ಅಖಾಡಕ್ಕಿಳಿದ ಒಡೆಯನಿಗೆ ಶರಣೆಂದಿತ್ತಲ್ಲ ಕರುನಾಡು.
ಎಲ್ಲ ನೋಡ್ಬೇಕು, ರೈತರಿಗೋಸ್ಕರ ಮಾಡಿರೋ ಸೂಪರ್ ಆಗಿದೆ ಸರ್.
ನೆಲಮೂಲದ ಕಥೆಗೆ ಮಾಸ್ ಟಚ್, ಕ್ಲಿಕ್ ಆಯ್ತು ದಚ್ಚು ತರುಣ್ ಕಾಂಬೋ.
ಇಲ್ಲ, ಏನಿಲ್ಲ ಬ್ರೋ, ಮಸ್ತಾಗಿ ತೋರ್ಸ್ಯಾರೆ ಬಾಸ್ನ. ಸಿಂಪಲ್ ಲುಕ್ಕು, ಮಸ್ತ್ ಡೈರೆಕ್ಷನ್ ಅಂದ್ರೆ ತರುಣ್ ಸುಧೀರ್ ಒಬ್ರೆ ಕನ್ನಡ ಇಂಡಸ್ಟ್ರಿಗೆ. ಪ್ರಶಾಂತ್ ನೀಲ್ ಬಿಟ್ರೆ ನೆಕ್ಸ್ಟ್ ಇರೋದೇ ತರುಣ್ ಸುಧೀರ್ ಬ್ರೋ.
ಗಜಪಡೆ ಕಾತುರಕ್ಕೆ ತೆರೆ ಬಿದ್ದಿದೆ. ಕರುನಾಡ ತುಂಬೆಲ್ಲ ಕಾಟೇರನ ಕಾರುಬಾರು ಶುರುವಾಗಿದೆ. ಕಾಟೇರ ದರ್ಶನವಾಗ್ತಿದ್ದಂತೆ ಅಭಿಮಾನಿಗಳು ಹಬ್ಬ ಮಾಡ್ತಿದ್ದಾರೆ. ಚಿತ್ರವನ್ನ ಮೆಚ್ಚಿಕೊಂಡು ಅಪ್ಪಿಕೊಂಡು ಕೊಂಡಾಡ್ತಿದ್ದಾರೆ. ಯಾಕಂದ್ರೆ ಡಿ ಪಡೆಗೆ ಕಾಟೇರ ಬಹಳ ವಿಶೇಷವಾದ ಸಿನಿಮಾ. ದಚ್ಚು ತಮ್ಮ ನೆಚ್ಚಿನ ಸೆಲೆಬ್ರಿಟಿಗಳಿಗೆ ಈ ಸಿನಿಮಾ ಮೂಲಕ ಡಬಲ್ ಟ್ರೀಟ್ ಕೊಟ್ಟಿದ್ದಾರೆ. ಅಂದ್ರೆ ಎರಡು ಪಾತ್ರಗಳಲ್ಲಿ ದಾಸ ಕಾಣಿಸಿಕೊಂಡಿದ್ದು ಮಾಸ್ ಮತ್ತು ಕ್ಲಾಸ್ ಅವತಾರದಲ್ಲಿ ದರ್ಶನ ಕೊಟ್ಟಿದ್ದಾರೆ. ಒನ್ ಮ್ಯಾನ್ ಶೋನಂತೆ ಅಬ್ಬರಿಸಿರುವ ದರ್ಶನ್ ಬಹಳ ದಿನಗಳ ನಂತರ ನಟನೆಗೆ ಹೆಚ್ಚು ಒತ್ತು ಇರುವ ಪಾತ್ರವನ್ನ ಆಯ್ಕೆ ಮಾಡಿ ಅಕ್ಷರಶಃ ಜೀವಿಸಿದ್ದಾರೆ. ಕಥೆಯ ಗೇಜ್ ಅರಿತು ತಮ್ಮ ಇಮೇಜನ್ನ ಪಕ್ಕಕ್ಕಿಟ್ಟು ಕಾಟೇರನ ಪಾತ್ರ ಮಾಡಿದ್ದಾರೆ. ಕುಲುಮೆಯಲ್ಲಿ ಮಚ್ಚು ತಟ್ಟುವ, ಎದುರಾಳಿಗಳ ಎದುರು ತೊಡೆ ತಟ್ಟುವ, ಭಾವುಕ ಸನ್ನಿವೇಶಗಳಲ್ಲಿ ಕಣ್ಣೀರು ಹಾಕಿಸುವ ಯಜಮಾನ ವಾವ್ ಎನಿಸಿಬಿಡ್ತಾರೆ. ಪ್ರೇಕ್ಷಕರನ್ನು ಕಣ್ಣೀರಿಡುವಂತೆ ಮಾಡಿಬಿಡ್ತಾರೆ. ಕಾಟೇರ ಕಾಡುವ ಸಿನಿಮಾ 70ರ ಕಾಲಘಟ್ಟದಲ್ಲಿ ನಡೆದ ನೈಜ ಘಟನೆಯ ಚಿತ್ರ. ಭೀಮನಹಳ್ಳಿ ಎಂಬ ಊರಿನಲ್ಲಿ ಕುಲುಮೆ ಕೆಲಸ ಮಾಡುವ ಯುವಕ ಕಾಟೇರ. ದುಡಿಮೆಯೇ ದೇವರು ಎಂದು ನಂಬಿರುವ ವ್ಯಕ್ತಿ. ಆದರೆ ಅದೇ ಊರಿನಲ್ಲಿರುವ ಜಮೀನ್ದಾರನ ದಬ್ಬಾಳಿಕೆಯಿಂದ ಇಡೀ ಗ್ರಾಮದ ಜನತೆ ಬೇಸತ್ತು ಹೋಗಿರುತ್ತದೆ. ಇಡೀ ದೇಶಕ್ಕೆ ಅನ್ನ ನೀಡುವ ರೈತ ತಾವು ಬದುಕುವುದೇ ಕಷ್ಟವಾಗಿರುತ್ತದೆ. ರೈತರ ಪರ ಕಾಟೇರ ಹೇಗೆ ಹೋರಾಡ್ತಾನೆ ಅನ್ನೋದೇ ಸಿನಿಮಾದ ಕತೆ. ಇದು ಕೇಳೋದಕ್ಕೆ ಸಿಂಪಲ್ ಕತೆ ಅನಿಸಿದ್ರೂ ಕಾಟೇರದಲ್ಲಿ ಬರುವ ಒಂದಷ್ಟು ಅಂಶಗಳು ನೋಡುಗರನ್ನ ಥಿಯೇಟರ್ನಿಂದ ಹೊರಗಡೆ ಬಂದರೂ ಕಾಡ್ತಿರ್ತವೆ. 70ರ ಸಾಮಾಜಿಕ ಪಿಡುಗುಗಳನ್ನು ತರುಣ್ ಸುಧೀರ್ ಬಹಳ ಬುದ್ಧಿವಂತಿಕೆಯಿಂದ ಪ್ರೇಕ್ಷಕರಿಗೆ ಮನಮುಟ್ಟಿಸಿದ್ದಾರೆ. ಯಾವುದೂ ಅತಿಯಾಗದಂತೆ ಎಷ್ಟು ಬೇಕೋ ಅಷ್ಟು ಒತ್ತು ನೀಡಿ ದರ್ಶನ್ನಂತಹ ಒಬ್ಬ ಸ್ಟಾರ್ ಅನ್ನ ಪ್ರಯೋಗಕ್ಕೆ ಒಡ್ಡಿ ತರುಣ್ ಸಕ್ಸಸ್ ಕಂಡಿದ್ದಾರೆ. ಈ ಮೂಲಕ ಹ್ಯಾಟ್ರಿಕ್ ಬಾರಿಸಿದ್ದಾರೆ. ಕಾಟೇರ ಸಿನಿಮಾದ ಶಕ್ತಿ ದರ್ಶನ್. ಅದೇ ರೀತಿ ಸಿನಿಮಾದ ಮೂರು ಯುಕ್ತಿಗಳ ಬಗ್ಗೆ ಹೇಳಲೇಬೇಕು. ಕಥೆಯಲ್ಲಿ ಜಡೇಶ್ ಹಂಪಿ, ನಿರ್ದೇಶನದಲ್ಲಿ ತರುಣ್ ಹಾಗೂ ಸಂಭಾಷಣೆಯಲ್ಲಿ ಮಾಸ್ತಿ. ಈ ಮೂವರು ತ್ರಿಮೂರ್ತಿಗಳು ಮ್ಯಾಜಿಕ್ ಮಾಡಿದ್ದಾರೆ. ಜಡೇಶ್ ತೂಕದ ಕಥೆಯನ್ನ ಸೊಗಸಾಗಿ ತರುಣ್ ತೆರೆಗೆ ತಂದ್ರೆ ಅದಕ್ಕೆ ತಕ್ಕನಾದ ಮಾತುಗಳನ್ನ ಪೋಣಿಸುವಲ್ಲಿ ಮಾಸ್ತಿ ಕೆಲಸ ದೊಡ್ಡದಿದೆ. V Harikrishna music kick, Sudhakar camera work Kaatera ಸಿನಿಮಾದ ಪ್ಲಸ್ ಪಾಯಿಂಟ್. ಸ್ಟಾರ್ ಇಮೇಜ್ ಪಕ್ಕಕ್ಕಿಟ್ಟು ನಟಿಸಿರುವ ದರ್ಶನ್ ಪ್ರೇಕ್ಷಕರಿಗೆ ಬಹಳ ಇಷ್ಟವಾಗ್ತಾರೆ. ದಾಸನ ಸಿನಿ ಕರಿಯರ್ನ 55 ಸಿನಿಮಾಗಳು ಒಂದು ತೂಕವಾದರೆ 56ನೇ ಸಿನಿಮಾ ಕಾಟೇರ ಬೇರೆಯದ್ದೇ ತೂಕ ಅನ್ನೋದು ಸಿನಿಮಾ ಪ್ರೇಮಿಗಳ ಮಾತು.
ಕಾಟೇರನ ಮನದನ್ನೇ ಪ್ರಭಾವತಿ ಪಾತ್ರದಲ್ಲಿ ಮಿಂಚಿರುವ ಆರಾಧನಾ ನಟನೆ ಕೂಡ ಅದ್ಭುತವಾಗಿದೆ. ಆರಾಧನಾ ಶಾನುಭೋಗನ ಮಗಳಾಗಿ ದರ್ಶನ್ ಕತ್ತಿಗೆ ಮಚ್ಚಿಟ್ಟು ಬೆದರಿಸುವ ದೃಶ್ಯಗಳು ಪಸಂದಾಗಿವೆ. ಮೊದಲ ಸಿನಿಮಾ ಅನ್ನದೇ ಪಳಗಿರುವ ನಾಯಕಿಯಂತೆ ಮಿಂಚಿರುವ ಜೂನಿಯರ್ ಕನಸಿನ ರಾಣಿ ಫ್ಯೂಚರ್ ಸ್ಯಾಂಡಲ್ವುಡ್ ಕ್ವೀನ್ ಆಗುವುದು ಪಕ್ಕ. ಜಗಪತಿ ಬಾಬು, ಶ್ರುತಿ, ಅವಿನಾಶ್, ಕುಮಾರ್ ಗೋವಿಂದ್, ಮಾಸ್ಟರ್ ರೋಹಿತ್ ಹೀಗೆ ಎಲ್ಲಾ ಕಲಾವಿದರು ತಮ್ಮ ತಮ್ಮ ಪಾತ್ರಗಳಿಗೆ ನ್ಯಾಯ ಸಲ್ಲಿಸಿದ್ದಾರೆ. ಕಾಟೇರ ಮಾಸ್ ಪ್ರಿಯರಿಗೆ ಭರ್ಜರಿ ಬಾಡೂಟ ಬಡಿಸಿದಂತಿದೆ. ಹಾಗಂತ ಬರೀ ಮಾಸ್ ಅಷ್ಟೇ ಅಲ್ಲ, ಎಮೋಷನ್ ಕೂಡ ಚಿತ್ರದಲ್ಲಿದೆ. ಮಸ್ತ್ ಮನರಂಜನೆ ಕೊಡುವ ಕಾಟೇರ ಕನ್ನಡದಲ್ಲೊಂದು ಹೊಸ ಪ್ರಯೋಗವೇ ಸರಿ. ನಮ್ಮಲ್ಲಿ ಇಂತಹ ಸಿನಿಮಾಗಳು ಯಾಕೆ ಮಾಡಲ್ಲ ಅಂತ ಪರಭಾಷಾ ಸಿನಿಮಾಗಳನ್ನ ನೋಡಿ ಮಾತನಾಡುವ ಮಂದಿ ಒಮ್ಮೆ ಕಾಟೇರನ ದರ್ಶನ ಮಾಡಿಕೊಂಡು ಬಂದ್ಬಿಡಿ. ಸಂದೇಶದ ಜೊತೆಗೆ ಮನರಂಜನೆ ನೀಡುವ ಕಾಟೇರ ಈ ವರ್ಷಾಂತ್ಯಕ್ಕೊಂದು ಬೊಂಬಾಟ್ ಸಿನಿಮಾ.